ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಮೂರನೆಯ ಒಂದು ಸಿಟ್ಟಿಂಗ್ ಪೋಸ್ಚರ್ ಅನ್ನ ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ಸಿದ್ಧಾಸನ ಉಸಿರಾಟದ ವ್ಯಾಯಾಮ. ಸಿದ್ಧ ಅಂದ್ರೆ ನಾವು ಸಿದ್ಧಿಸ್ಕೊಳ್ಳೋದು ಅಥವಾ ನಾವು ಪಡ್ಕೊಳ್ಳೋದು ಅನ್ನೋ ಅರ್ಥವನ್ನ ನೀಡ್ತಾರೆ. ಹಾಗಾಗಿ ಈ ಒಂದು ಪೋಸ್ಚರ್ ಅನ್ನ ಮಾಡೋದ್ರಿಂದ ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೋದು, ನಮ್ಮ ಉಸಿರಾಟದ ಪ್ರಕ್ರಿಯೆಯನ್ನ ಹೆಚ್ಚಿಸ್ಕೊಳ್ಬೋದು. ಅದರ ಜೊತೆಗೆ ನಮ್ಗೇನೋ ಸಿದ್ಧಿಸ್ಬೇಕು ಅಥವಾ ನಮ್ಗೇನಾದ್ರೂ ಬೇಡ್ಕೊಳ್ತಕ್ಕಂಥ ಒಂದು ಕೋರಿಕೆಗಳಿದ್ರೆ ಇದನ್ನು ಮಾಡೋದ್ರ ಮುಖೇನ ನಮ್ಮ ಕಾರ್ಯಸಿದ್ಧಿಯನ್ನ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಸಿದ್ಧಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ. ಸಮಸ್ಥಿತಿಯಿಂದ ನಿಮ್ಮ ಕಾಲುಗಳನ್ನು ಜೋಡಿಸ್ಕೊಳ್ಬೇಕು. ಎಡಗಾಲನ್ನು ಒಳಗಡೆ ತಗೊಂತೀರಿ, ಅದ್ರ ಮೇಲೆ ಬಲಗಾಲ ಹಾಕ್ತೀರಿ. ನಾನು ಫ್ರಂಟಿಂದ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೂ ಸಹ ಸೊಂಟ ನೇರ ಮಾಡಿ ಚಿನ್ಮುದ್ರೆ ಇರಬೇಕು. ಇದನ್ನ ನಾವು ಸಿದ್ಧಾಸನ ಅಂತ ಕರಿತೀವಿ. ಇಲ್ಲಿಂದ ನೋಡಿ ಸ್ಥಿತಿಗೆ ಬರ್ತೀರಿ. ಬಲಗಾಲನ್ನು ತಗೊಂಡು ಅದ್ರ
ಮೇಲಿಟ್ಕೊಂಡು ನೋಡಿ. ಈಗ ಚಿನ್ಮುದ್ರದಿಂದ ನಿಮ್ಮ ಮಂಡಿಗಳ ಮೇಲಿಟ್ಟು ಸೊಂಟ ನೇರ ಮಾಡ್ಕೊಳ್ಳಿ. ದೀರ್ಘವಾದಂಥ ಉಸಿರಾಟ ಇರಲಿ. ನನ್ನ ಹೊಟ್ಟೆಯ ಭಾಗವನ್ನು ಗಮನಿಸಿ. ಹೊಟ್ಟೆ ಒಳಗಡೆ ಹೋಗೋದು ಮತ್ತು ಹೊರಗಡೆ ಬರೋದನ್ನು ಗಮನಿಸ್ಕೊಳ್ಬೇಕು. ದೀರ್ಘವಾದಂಥ ಉಸಿರಾಟ ನೋಡಿ. ನನ್ನ ಹೊಟ್ಟೆಯ ಭಾಗದಿಂದ ಉಸಿರನ್ನು ಹೊರ ಹಾಕೋದು ಮತ್ತು ಒಳ ತೆಗೆದುಕೊಳ್ಳೋದನ್ನು ನಿರಂತರವಾಗಿ ಮಾಡ್ತಾ ಇನ್ಹೇಲ್, ಎಕ್ಸೇಲ್. ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿಯೊಂದಿಗೆ ದೇಹವನ್ನು ನೆಲೆಗೊಳಿಸ್ಕೊಳ್ಳಿ. ನಿಮ್ಮ ಮನಸ್ಸು ಮತ್ತು ದೇಹವನ್ನು ಸಮಸ್ಥಿತಿಗೆ ತರುತ್ತಾ ಆ ವ್ಯವಸ್ಥೆಯನ್ನು ಉತ್ತಮ ಮಾಡ್ಕೊಳ್ತಾ ಬರೋಣ. ಉತ್ತಮವಾದಂಥ ಸ್ಥಿತಿಯಲ್ಲಿ ದೇಹ ಮತ್ತು ಮನಸ್ಸನ್ನು ನೆಲೆಗೊಳಿಸ್ಕೊಳ್ತಾ ಹೀಗೆ ಸಮಸ್ಥಿತಿಯಿಂದ ಆಚೆ ಬಂದು ನಿರಂತರವಾಗಿ ಉಸಿರಾಟವನ್ನು ಮಾಡೋದ್ರ ಮುಖೇನ ನಮ್ಮ ದೇಹ ಮತ್ತು ಮನಸ್ಸನ್ನು ಆರಾಮದಾಯಕಗೊಳಿಸೋಣ ಅಂತೇಳಿ ನಮಸ್ಕಾರ ಎಲ್ರಿಗೂ.